ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿಯೇ ಎರಡು ksrtc ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಎರಡು ಬಸ್ಗಳಲ್ಲಿ ಇದ್ದ 15ಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಾಯ ಆಗಿದೆ. ಗಾಯಗೊಂಡ ಪ್ರಯಾಣಿಕರನ್ನ ಕೊರಟಗೆರೆಯ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ. ಗೌರಿಬಿದನೂರಿನಿಂದ ತುಮಕೂರಿಗೆ ಹೋಗುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಕೊರಟಗೆರೆಯ ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿ ನಿಲ್ಲಿಸಿದ ಸಂದರ್ಭದಲ್ಲಿ ತುಮಕೂರಿನಿಂದ ಪಾವಗಡ ಕಡೆ ಹೋಗುತ್ತಿದ್ದ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಡಿಕ್ಕಿ. ಸ್ಥಳಕ್ಕೆ ಕೊರಟಗೆರೆ ಪೊಲೀಸ್ ಠಾಣಾ ಅಧಿಕಾರಿಗಳು ಭೇಟಿ ನೀಡಿ ಈ ಘಟನೆ ಬಗ್ಗೆ ಪರಿಶೀಲನೆ ನಡೆಸ್ತಾರೆ. ಬ್ಯಾನೆಟ್ ಮೇಲೆ ಕುಳಿತು ನಿದ್ರೆ ಮಾಡ್ತಿದ್ದಂತಹ ಮಹಿಳೆಯರಿಂದ ಈ ಘಟನೆ ಆಗಿದೆ ಅಂತ ಹೇಳಿ ಬಸ್ ಚಾಲಕ ತಿಳಿಸಿದ್ದಾನೆ. ಇಲ್ಲಿ ಕೂರಬೇಡಿ, ಹಿಂದೆ ಹೋಗಿ ಎಂದು ಹೇಳುವಷ್ಟರಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಪಾವಗಡ ಬಸ್ ಚಾಲಕ ತಿಳಿಸಿದ್ದಾನೆ.
ಹೇಳಿ, ನಿಮ್ಮ ಹೆಸರು?
ಕೃಷ್ಣಮೂರ್ತಿ ನನ್ನ ಹೆಸರು, ಕುಣಿಗಲ್ ಡಿಪೋ. ಅಲ್ಲಿ ತುಂಬ ದೂರದಿಂದ ಬಾನೆಟ್ ಹತ್ರ ಕೂತ್ಕೊಂಡು ಅವ್ರ ತೋಡೆ ಮೇಲೆ ಇವ್ರ ಮನೆ ಕಳೆದು, ಇವ್ರ ತೋಡೆ ಮೇಲೆ ಅವ್ರ ಮನೆ ಕಳೆದು ಮಾಡ್ತಾಯಿದ್ರು. ನಾನೇನು ಮಾಡಿದೆ, ಎದ್ದೋಗ್ರಮ್ಮ ಹಿಂದಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ಎರಡು ಸತಿ ಹೇಳಿದ್ದೆ. ಆದರೂ ಕೂಡ ಹಂಗೆ ಮಾಡ್ತಾಯಿದ್ರು. ಈಗ ಬಸ್ ಸ್ಟ್ಯಾಂಡ್ ಹತ್ರ ಹಿಂಗೆ ತಿರುಗ್ಕೊಂತ ಇದೆ ಸರ್. ಬ್ರೇಕ್ ಮೇಲೆ ಕಾಲಿಟ್ಟಿದ್ದೀನಿ, ಆದ್ರೆ ನೀವು ಹೋಗ್ರಮ್ಮ ಹಿಂದಕ್ಕೆ ಅನ್ನೋದ್ರೊಳಗಡೆ ಗಾಡಿ ಟಚ್ ಆಯ್ತು ಸರ್.